ವೀಕ್ಷಕರೇ ಇವತ್ತಿನ ವಿಡಿಯೋದಲ್ಲಿ ತುಲ ರಾಶಿಯವರಿಗೆ ಅತ್ಯಂತ ಈ ಹಣಕಾಸಿನ ಸಮಸ್ಯೆಗಳಿಗೆ ಕಾರಣ ಏನು ಯಾಕಾದ್ರೂ ಈ ಹಣಕಾಸಿನ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಾ ಇದ್ದೀರಿ ಪದೇ ಪದೇ ಹಣಕಾಸಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ನಿಮಗೆ ಯಾಕೆ ಬರ್ತಾ ಇದೆ ಇದಕ್ಕೇನ್ ಕಾರಣ ಇರ್ಬೋದು ಜೊತೆಗೆ ಈ ಹಣಕಾಸಿನ ಸಮಸ್ಯೆಗಳನ್ನು ಸರಿದೂಗಿಸ್ಕೊಳ್ಳೋದಕ್ಕೆ ಪರಿಹಾರಗಳನ್ನು ಏನ್ ಮಾಡ್ಕೋಬೇಕು ಅನ್ನುವಂತಹ ಬಹುಮುಖ್ಯವಾಗಿರ್ತಕ್ಕಂಥ ವಿಷಯವನ್ನ ಈ ವಿಡಿಯೋದಲ್ಲಿ ತಾವು ತಿಳಿದುಕೊಳ್ತಾ ಇರ್ತಕ್ಕಂಥದ್ದು ವಿಡಿಯೋ ನಿಮಗೆ ಎಷ್ಟು ಉಪಯುಕ್ತ ಆಗತ್ತೆ ಅನ್ನೋದು ಅಂತಂದ್ರೆ ವಿಡಿಯೋ ನೋಡಿದ ಮೇಲೆ ನಿಮಗ್ ಗೊತ್ತಾಗುತ್ತೆ ಹಾಗಾಗಿ ವಿಡಿಯೋ ಕೊನೆ ತನಕ ನೋಡ್ಬೇಕು ಇನ್ನು ಈ ತುಲ ರಾಶಿಯ ಅಧಿಪತಿ ಯಾರು ಶುಕ್ರ ನೋಡಿ ಶುಕ್ರ ಅಂತಂದ್ರೆ ಸೌಂದರ್ಯ ವೈಭವ ಸಮತೋಲನ ಈ ಸಂಬಂಧಗಳು ಅಥವಾ ಸೌಹಾರ್ದಗಳು ಇಂತಹವನ್ನ ಇಂತಹದ್ದನ್ನ ಇಂತಹದನ್ನ ತುಲಾ ತುಲಾರಾಶಿಯವರು ಸಹಜವಾಗಿ ಆಕರ್ಷಕವಾಗಿರತಕ್ಕಂತ ಪ್ರವೃತ್ತಿಯವರು ಮತ್ತೆ ಸೌಜನ್ಯ ಪ್ರಿಯರು ಮತ್ತು ಸಮತೋಲನದ ಮನಸ್ಸನ್ನ ಹೊಂದಿರತಕ್ಕಂಥವ್ರು ಆದ್ರೆ ಹಣಕಾಸಿನ ವಿಷಯದಲ್ಲಿ ಮನಸ್ಸು ಏನಾಗುತ್ತೆ ಸ್ವಲ್ಪ ಗೊಂದಲಮಯವಾಗಿರ್ತಕ್ಕಂಥದ್ದು ಸ್ಥಿರವಾಗಿರದೆ ಸ್ವಲ್ಪ ಸಮಸ್ಯೆಗಳಲ್ಲಿ ಸಿಕ್ಕಾಕೊಳ್ತಕ್ಕಂಥದ್ದು ಮತ್ತೆ ಕ್ಷಣದಲ್ಲೇ ಬದಲಿಸತಕ್ಕಂತಹ ನಿರ್ಧಾರಗಳಿಂದಾಗಿಯೂ ತಪ್ಪ ತಿಳುವಳಿಕೆಯಿಂದಾಗಿಯೂ ತಪ್ಪು ಹೂಡಿಕೆಗಳಿಂದಾಗಿಯೂ ಕೂಡ ಸಮಸ್ಯೆಯ ಈ ಹಣಕಾಸಿನ ಸಮಸ್ಯೆಗಳನ್ನು ಸಿಕ್ಕಾಕೊಳ್ತಕ್ಕಂಥದ್ದು ಮತ್ತೆ ಈ ಖರ್ಚು ಮತ್ತೆ ಈ ಅನೇಕ ಈ ಯಾಕಂತಂದ್ರೆ ಈ ಸೌಂದರ್ಯಕ್ಕೆ ಬಳಸುವಂತಹ ಅಥವಾ ನೋಡೋದಕ್ಕೆ ನೋಡೋದಕ್ಕೆ ತುಂಬಾ ಅಹ್ ಮುಖ್ಯವಾಗಿರ್ತಕ್ಕಂಥ ವಸ್ತುಗಳನ್ನ ಖರೀದಿ ಮಾಡುವಂಥದ್ದು ಇಂಥದ್ರ ಕಡೆ ಜಾಸ್ತಿ ಆಕರ್ಷಣೆ ಆಗುವಂಥದ್ದು ಈ ವಿನ್ಯಾಸ ಆನಂದಕ್ಕಾಗಿ ದುಡ್ಡು ಖರ್ಚು ಮಾಡತಕ್ಕಂಥದ್ದು ಇದು ಬಹಳಷ್ಟು ಸಮಸ್ಯೆಗಳಿಗೆ ಕಾರಣ ಮಾಡುವಂಥದ್ದು ಇನ್ನು ಈ ತುಲಾರಾಶಿ ಅಂತಂದ್ರೆ ವಾಯು ತತ್ವದ ಪ್ರಭಾವವನ್ನ ಹೊಂದಿರುವಂತದ್ದು ವಾಯು ತತ್ವ ಅಂತಂದ್ರೆ ಚುರುಕು ಇರುತ್ತೆ ಚಿಂತನೆ ಇರುತ್ತೆ ಪ್ರಧಾನವಾಗಿರ್ತಕ್ಕಂತಹ ಮನಸ್ಥಿತಿ ಇರುತ್ತೆ ಕಲ್ಪನಾಶೀಲರಾಗಿರ್ತಕ್ಕಂಥದ್ದು ಆದ್ರೆ ಈ ತ್ವರಿತ ಈ ಒಂದು ಮನಸ್ಥಿತಿಯಿಂದ ಏನಾಗುತ್ತೆ ಹಣಕಾಸಿನ ಸಮಸ್ಯೆಗಳಿಗೆ ಕಾರಣ ಆಗುವಂಥದ್ದು ಕೆಲವೊಂದು ಸಂದರ್ಭದಲ್ಲಿ ಅಂದ್ರೆ ತ್ವರಿತ ನಿರ್ಧಾರಗಳಿಂದ ಬಹಳಷ್ಟು ಪ್ರಬಲರಾಗಿದ್ರು ಕೂಡ ದುರ್ಬಲನ್ನಾಗಿ ದುರ್ಬಲರನ್ನಾಗಿ ಮಾಡುವಂಥದ್ದು ಹಣಕಾಸಿನ ಸ್ಥಿತಿಗತಿಗಳಲ್ಲಿ ಇನ್ನು ಬೇರೆಯವರ ಅಭಿಪ್ರಾಯಕ್ಕೆ ಸುಲಭವಾಗಿ ಬಿದ್ದು ನಿರ್ಧಾರಗಳನ್ನ ಮಾಡತಕ್ಕಂತ ಕಾರಣದಿಂದಾಗಿಯೂ ಕೂಡ ನಿಮಗೆ ಹಣಕಾಸಿನ ಸಮಸ್ಯೆಗಳು ಬರುವಂಥದ್ದು ಅಂದ್ರೆ ಈ ಅಸ್ಥಿರವಾಗಿರ್ತಕ್ಕಂತಹ ನಿರ್ಧಾರಗಳು ನಿರ್ಧಾರದಲ್ಲಿ ಬಹಳಷ್ಟು ಗೊಂದಲಮಯವಾಗಿರುತ್ತೆ ಯಾರೇನೋ ಹೇಳದ್ ಕೂಡ್ಲೆ ಅದನ್ನ ಸಡನ್ ಆಗಿ ನಂದು ಬಿಡ್ತೀರಿ ಯಾರ್ದೋ ಕಷ್ಟ ಇದೆ ಅನ್ ಮಾತ್ರಕ್ಕೆ ಅವ್ರಿಗೆ ಸಪೋರ್ಟ್ ಮಾಡ್ಲಿಕ್ಕೆ ಹೋಗ್ಬಿಡ್ತೀರಿ ನಿಮ್ಮ ಕಷ್ಟವನ್ನೂ ಲೆಕ್ಕಿಸದೆ ನಿಮಗೆ ದುಡ್ಡು ಇದೆಯಾ ಇದೆಯಾ ಇಲ್ವಾ ಅನ್ನುವಂಥದ್ರ ಬಗ್ಗೆನೂ ವಿಚಾರ ಮಾಡದೆ ನೀವು ದುಡ್ಡನ್ನ ಇನ್ವೆಸ್ಟ್ಮೆಂಟ್ ಮಾಡ್ಬಿಡ್ತೀರಿ ಖರ್ಚು ಮಾಡ್ಬಿಡ್ತೀರಿ ಯಾರೋ ಮಾಡಿದಾರ ನೀವು ಮಾಡ್ಬಿಡೋದು ಈ ತರ ಆಕರ್ಷಣೆ ಆಗುವಂತ ಸಾಧ್ಯತೆಗಳು ಇರ್ತವೆ ಅಸ್ಥಿರವಾಗಿರ್ತಕ್ಕಂತ ಹಣಕಾಸಿನ ನಿರ್ಧಾರಗಳು ಹಣಕಾಸಿನ ವಿಚಾರದಲ್ಲಿ ಸ್ಪಷ್ಟವಾಗಿರ್ತಕ್ಕಂತ ದೃಷ್ಟಿ ಇರಬೇಕು ಸ್ಪಷ್ಟವಾಗಿರತಕ್ಕಂತ ದೃಷ್ಟಿಕೋನ ಇಲ್ಲದೆ ಇರುವಂತ ಪಕ್ಷದಲ್ಲಿ ಏನಾಗುತ್ತೆ ಹಣಕಾಸಿಗೆ ಸಂಬಂಧಪಟ್ಟಂತ ಸಮಸ್ಯೆಗಳು ನಿರ್ಧಾರ ಆಗುತ್ತೆ ಇನ್ನು ಪರಾವಲಂಬನೆ ಬೇರೆಯವರ ಮೇಲೆ ಅವಲಂಬನೆ ಯಾರೋ ನನ್ನ ಕೆಲಸ ಇನ್ನೊಬ್ರು ಮಾಡ್ತಾರೆ ಅಥವಾ ಅವ್ರು ಮಾಡಿದಾರ ನಾನ್ ಯಾಕೆ ಮಾಡ್ಬಾರ್ದು ಅಥವಾ ಅವ್ರಿಗೆ ಸರಿ ಆಗಿದ್ದು ನನ್ಗೆ ಯಾಕೆ ಸರಿ ಆಗಲ್ಲ ಈ ರೀತಿ ಮತ್ತೊಬ್ಬರನ್ನ ಕಂಪರಿಸನ್ ಮಾಡುವಂಥದ್ದು ಇದೆಯಲ್ಲ ಅದು ನಿಮಗೆ ಬಹಳಷ್ಟು ತೊಂದರೆ ಆಗುತ್ತೆ ಹಣದ ವಿಚಾರದಲ್ಲಿ ಆ ನಿಮ್ಮ ಒಂದು ಮನಸ್ಥಿತಿಯು ಮುಖ್ಯ ಪರಾವಲಂಬನೆ ಆಗುವಂಥದ್ದು ಕಡಿಮೆ ಆಗದೆ ಹೆಚ್ಚಿನ ಒಂದು ಮಹತ್ವಗಳು ನಿಮಗೆ ಹಣಕಾಸಿನ ವಿಚಾರದಲ್ಲಿ ಸಿಗುತ್ತೆ ಇನ್ನು ಈ ಆಡಂಬರದ ಖರ್ಚು ನೋಡಿ ವೈಭವದ ವಸ್ತುಗಳನ್ನ ಖರೀದಿ ಮಾಡೋದು ವಿನ್ಯಾಸಕ್ಕಾಗಿ ಖರ್ಚು ಮಾಡೋದು ಸುಂದರ ವಸ್ತುಗಳಿಗೆ ಮೆಚ್ಚಿಕೊಂಡು ಬಿಡೋದು ಅದಕ್ಕೆ ಆಕರ್ಷಣೆಗೊಳಗಾಗ್ಬಿಡುವಂಥದ್ದು ನಿಮ್ಮ ಹತ್ರ ಏನೋ ದುಡ್ಡಿದೆ ಇದೆ ಅದಕ್ಕೆ ಖರ್ಚು ಮಾಡ್ಬಿಡೋದು ನೋಡಿ ನೀವು ಬೇಕಿದ್ರೆ ನೀವು ಬಂದಿರುವಂತ ದಾರಿಯನ್ನ ನೀವು ವಿಮರ್ಶೆಯನ್ನ ಮಾಡ್ಕೊಳ್ಳಿ ದುಡ್ಡಿದೆ ಇದೆ ನಿಮ್ ಹತ್ರ ಅಂತ ಕೂಡಲೇ ಯಾರಿಗೋ ಬಿಡ್ತೀರಿ ಅಥವಾ ದುಡ್ಡಿದೆ ಇದೆ ಹತ್ರ ಏನೋ ಪರ್ಚೇಸ್ ಮಾಡ್ಬಿಡ್ತೀರಿ ಈ ರೀತಿ ನಿಮ್ಮ ಹತ್ರ ನಿಂದ್ರೋದೇ ಇಲ್ಲ ಯಾಕಂತಂದ್ರೆ ಬೇರೆಯವ್ರಿಗೆ ಸಹಾಯ ಮಾಡ್ಬಿಟ್ಟು ಅನೇಕ ಸಮಸ್ಯೆಗಳಲ್ಲಿ ಸಿಕ್ಕಾಕೊಂಡ್ಬಿಡ್ತೀರಿ ಇದು ಒಂದು ದೊಡ್ಡ ನ್ಯೂನತೆ ಅಂತ ಹೇಳ್ಬೋದು ಇನ್ನು ನಾ ನಿಮಗೆ ಅದ್ಭುತವಾದಂತ ವಿಚಾರಗಳು ಹೇಳೋದ್ರ ಜೊತೆಗೆ ಅದ್ಭುತವಾದ ಪರಿಹಾರ ಇದೆ ಈ ಪರಿಹಾರ ಅಂತೂ ಬೇಕೇ ಬೇಕು ನಿಮಗೆ ಅದನ್ನು ತಿಳಿಸೋದ್ಕಿಂತ ಮುಂಚೆ ಒಂದು ಚಿಕ್ಕ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ವೀಕ್ಷಕರೇ ನೀವಿನ್ನೂ ನಿಮ್ಮ ಜಾತಕ ಬರ್ಸ ಇಲ್ವಾ ನಿಮ್ಮ ಮಕ್ಕಳ ಜಾತಕ ನೀವು ತೆಗೆದುಕೊಂಡೇ ಇಲ್ವಾ ಜಾತಕ ತಗೊಳ್ಳುವಂತದಕ್ಕೆ ಒಂದು ಸುವರ್ಣ ಅವಕಾಶ ಇದೆ ಈ ವಿಡಿಯೋದ ಕೆಳಗಡೆ ಅಂದ್ರೆ ಡಿಸ್ಕ್ರಿಪ್ಷನ್ ಇದೆ ಈ ವಿಡಿಯೋದಲ್ಲ ಈ ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಇದೆ ಆ ಡಿಸ್ಕ್ರಿಪ್ಷನ್ ಅಲ್ಲಿ ಒಂದು ಲಿಂಕ್ ಇದೆ ಆ ಲಿಂಕಿನ ಮೇಲೆ ಕ್ಲಿಕ್ ಮಾಡಿದ್ರೆ ಮತ್ತೊಂದು ವಿಡಿಯೋ ಓಪನ್ ಆಗುತ್ತೆ ಆ ವಿಡಿಯೋ ನೋಡದ ಮೇಲೆ ನಿಮಗೆ ಜಾತಕದ ಸಂಪೂರ್ಣ ಮಾಹಿತಿ ಸಿಗುತ್ತೆ ನೀವು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ನೋಡಿದ್ರಲ್ಲ ವೀಕ್ಷಕರ ಇದು ಅತ್ಯಂತ ಆರ್ಡಿನರಿ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗ್ತಕ್ಕಂತಹ ಸಂಪೂರ್ಣವಾದ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸಕೊಳ್ಳಿ ಎಂಬತ್ತರಿಂದ ನೂರು ಪುಟ ನಿಮ್ಮ ಒಬ್ಬರದೇ ಜನ್ಮ ಜಾತಕ ಫಲ ಅಂದ್ರೆ ಹೇಗಿರಬಹುದು ಕಲ್ಪನೆ ಮಾಡ್ಕೊಳ್ಳಿ ಹಿಂದಕ್ಕೆ ಹಿರಿಯರು ಮಗು ಹುಟ್ಟಿದ ತಕ್ಷಣವೇ ಮಗುವಿನ ಜಾತಕ ಬರೆಸ್ತಿದ್ರು ಯಾಕಂದ್ರೆ ಅದರ ಬಗ್ಗೆ ಅವರಿಗೆ ಅಪಾರವಾದ ಜ್ಞಾನ ಇತ್ತು ತಿಳಿದಿತ್ತು ಈಗ ಯಾರಿಗೂ ಸಮಯನೂ ಇಲ್ಲ ಅದ್ರ ಬಗ್ಗೆ ತಿಳಿದೂ ಇಲ್ಲ ಹಾಗಾಗಿ ಜೆಬಿ ಬಿ ಒಳ್ಳೆ ಅವಕಾಶವನ್ನು ಮಾಡ್ಕೊಟ್ಟಿದ್ದಾರೆ ಉಪಯೋಗ ಮಾಡ್ಕೊಡ್ಕೊಳ್ತಾರೆ ಇನ್ನು ಈ ವಿಡಿಯೋದಲ್ಲಿ ಮುಂದುವರಿಯೋದಾದ್ರೆ ನೋಡಿ ಮನೋಭಾವದಲ್ಲಿ ಏರುಪೇರಾಗತ್ತೆ ಅಂದ್ರೆ ಮನಸ್ಸಿನಲ್ಲಿ ಕೆಲವೊಂದು ಚಂಚಲೆಗಳ ಚಂಚಲತೆ ಒಂದು ನಿರ್ಮಾಣ ಆಗುವಂತದ್ದು ಯಾವುದೇ ಒಂದು ಕೆಲಸ ನೀವು ಹಿಡಿದ್ರಿ ಅಂತಂದ್ರೆ ನಿಮ್ಮಲ್ಲಿ ಒಂದು ಶ್ರಮ ಜೀವಿ ಇದೆ ನೀವು ಕಷ್ಟ ಪಡ್ತೀರಿ ಬಹಳಷ್ಟು ಪ್ರಯತ್ನ ಮಾಡ್ತೀರಿ ಹೋರಾಟದ ಬದುಕು ಅದ್ರ ಬಗ್ಗೆ ಏನು ತೊಂದರೆ ಇಲ್ಲ ಆದ್ರೆ ತೆಗೆದುಕೊಳ್ಳುವಂತ ನಿರ್ಧಾರಗಳಿಗೆ ಕಟಿಬದ್ಧವಾಗಿ ನಿಲ್ಲೋದಿಲ್ಲ ಆಗಾಗ ಮನಸ್ಸನ್ನ ಬದಲಾಯಿಸಿಕೊಳ್ಳುವಂತದ್ದು ಮುಂದಿಟ್ಟಂತ ಹೆಜ್ಜೆ ಹಿಂದಿಡೋದು ನೋ ಸಿಚುವೇಶನ್ ಆಗುವಂಥದ್ದು ಪ್ರಾರಂಭದಲ್ಲಿರುವಂತಹ ಒಂದು ಉತ್ಸಾಹ ಅಂತ್ಯದಲ್ಲಿ ಇರೋದಿಲ್ಲ ಇದು ನಿಮಗೇನಾಗತ್ತೆ ಹಣಕಾಸಿನ ಸ್ಥಿತಿಗತಿಗಳಿಗೆ ಅನೇಕ ಸಮಸ್ಯೆಗಳನ್ನ ತಂದೊಡ್ಡುವಂತ ಸಾಧ್ಯತೆಗಳು ಕಂಡು ಬರ್ತಾ ಇರತಕ್ಕಂಥದ್ದು ಜೊತೆಗೆ ನಿಮ್ಮ ಜನ್ಮ ಕುಂಡಲಿಯಲ್ಲಿ ಶುಕ್ರನ ಒಂದು ದುರ್ಬಲ ಸ್ಥಿತಿ ಇದೆಯಾ ಅದ್ರ ಬಗ್ಗೆನು ನೀವು ಇಲ್ಲಿ ಗಮನಿಸಬೇಕಾಗತ್ತೆ ಶಕ್ತಿಹೀನವಾಗಿದ್ರೆ ಆ uh, ಜಾತಕದಲ್ಲಿ <laughs> ಶುಕ್ರ ಕೆಲವೊಂದು ಹಣಕಾಸಿನ ಏರುಪೇರ ಆಗುತ್ತೆ ಅದಕ್ಕೆ ನುರಿತ ಪಂಡಿತರಲ್ಲಿ ನಿಮ್ಮ ಒಂದು ಜನ್ಮ ಜಾತಕವನ್ನ ಪರಿಶೀಲಿಸ್ಕೊಳ್ತಕ್ಕಂಥದ್ದು ಒಳ್ಳೆ ಮನಸ್ಸಿನ ಸ್ಥಿರತೆ ಬೆಳೆಸಿಕೊಳ್ತಕ್ಕಂಥದ್ದು ಅಂದ್ರೆ ಪ್ರತಿದಿನ ಈ ಯೋಗ ಮಾಡುವಂಥದ್ದು ಧ್ಯಾನ ಮಾಡುವಂಥದ್ದು ಮನಸ್ಸಿಗೆ ಸ್ವಲ್ಪ ಶಾಂತಿ ಸಂಯಮವನ್ನ ತೆಗೆದುಕೊಳ್ತಕ್ಕಂಥದ್ದು ಸ್ಥಿರತೆಯನ್ನ ಕಂಡುಕೊಳ್ತಕ್ಕಂಥ ಪ್ರಯತ್ನವನ್ನ ನೀವು ಇಲ್ಲಿ ಮಾಡ್ಕೋಬೇಕಾಗತ್ತೆ ಹಣಕಾಸಿನ ನಿರ್ಧಾರಗಳಲ್ಲಿ ತುರ್ತು ಕ್ರಮಗಳನ್ನ ತಪ್ಪಿಸ್ಬೇಕಾಗತ್ತೆ ಅರ್ಜೆಂಟಿನ್ ನಿರ್ಧಾರಗಳನ್ನು ತೆಗೆದುಕೊಳ್ಳುವಂಥದ್ದು ತಪ್ಪಿಸ್ಬೇಕಾಗತ್ತೆ ಯೋಚಿಸಿ ನಿರ್ಧರಿಸತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂತದ್ದು ಇನ್ನು ತಿಂಗಳಿಗೊಂದು ಬಜೆಟ್ ಮಾಡ್ಕೊಳ್ತಕ್ಕಂಥದ್ದು ಅಂದ್ರೆ ಖರ್ಚಿನ ದಾಖಲೆಯನ್ನ ಇಡ್ಕೋಬೇಕಾಗತ್ತೆ ಅಂದ್ರೆ ಈ ತಿಂಗಳು ನನಗೆ ಎಷ್ಟ್ ಬೇಕಾಗತ್ತೆ ಎಷ್ಟ್ ಖರ್ಚು ಮಾಡ್ಬೇಕು ಎಷ್ಟು ಆದಾಯ ಇದೆ ಎಷ್ಟ್ ವ್ಯಯ ಮಾಡ್ಬೇಕು ಅನ್ನುವಂತಹ ಒಂದು ಪ್ಲಾನ್ ಅನ್ನ ರೂಪಿಸ್ಕೊಳ್ತಕ್ಕಂಥದ್ದು ಅಂದ್ರೆ ಹಣಕಾಸಿನ ಯೋಜನೆಗಳನ್ನ ಸಿದ್ಧಪಡಿಸ್ತಕ್ಕಂತ ಪ್ರಯತ್ನವನ್ನು ಮಾಡ್ಕೋಬೇಕು ಆವಾಗ ಉಳಿತಾಯದ ಒಂದು ಪ್ರಾಮುಖ್ಯತೆಯಿಂದ ನಿಮಗೆ ಒಂದು ಒಳ್ಳೆ ಲಾಭವನ್ನ ತಂದು ಕೊಡ್ತಕ್ಕಂಥದ್ದು ಇದ್ರ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ ಇನ್ನು ಈ ವಾಯು ತತ್ವಕ್ಕೆ ತಕ್ಕ ಹೂಡಿಕೆಯನ್ನ ಮಾಡತಕ್ಕಂಥದ್ದು ಅಂದ್ರೆ ಚನಲ್ ಈ ಚಲನೆಯಲ್ಲಿ ವಸ್ತುಗಳು ಓಡಾಡುವಂತಹ ವಸ್ತುಗಳ ಮೇಲೆ ಖರ್ಚು ಮಾಡುವಂತದ್ದು ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದು ವ್ಯವಹಾರ ಬಿಸ್ನೆಸ್ ಈ ವಾಣಿಜ್ಯ ಹೂಡಿಕೆಗಳಲ್ಲಿ ಬಹಳಷ್ಟು ಯಶಸ್ಸನ್ನ ಕಾಣುವಂತಹ ಸಾಧ್ಯತೆಗಳು ನಿಮಗೆ ಕಂಡು ಬರುತ್ತೆ ಭೂತತ್ವ ಇರತಕ್ಕಂಥದ್ದು ಕೂಡ ಈ ನೋಡಿ ಈ ಜಮೀನು ಅಥವಾ ಚಿನ್ನ ಇಂತಹ ಒಂದು ಹೂಡಿಕೆಗಳಲ್ಲಿ ಭೂಮಿ ಈ ತರದ ಒಂದು ಹೂಡಿಕೆಯಲ್ಲಿ ನೀವು ಹಣವನ್ನ ತೊಡಗಿಸ್ಕೊಂಡ್ರೆ ಒಳ್ಳೆ ಸಮತೋಲನವನ್ನ ಕಾಪಾಡ್ಕೋಬಹುದು ಹಣಕಾಸಿನ ಸ್ಥಿತಿಗತಿಗಳು ಕಡಿಮೆ ಆಗುವಂತದ್ದು ಇನ್ನು ನಿಮಗೆ ಪರಿಹಾರಗಳು ಏನ್ ಮಾಡ್ಕೋಬೇಕು ವಿಶೇಷವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥ ಅಂಶ ಇದು ನೋಡಿ ಶುಕ್ರನ ಬಲವರ್ಧನೆಗೆ ಏನ್ ಮಾಡ್ಕೋಬೇಕು ಶುಕ್ರನಿಗೆ ಇಷ್ಟವಾಗಿರತಕ್ಕಂತ ಬಿಳಿ ಬಣ್ಣ ಸುಗಂಧ ಹೂಗಳನ್ನ ಜೀವನದಲ್ಲಿ ಸ್ವಲ್ಪ ಸೇರಿಸ್ಕೊಳ್ತಕ್ಕಂಥದ್ದು ಅಂದ್ರೆ ಅಳವಡಿಸ್ಕೊಳ್ತಕ್ಕಂಥದ್ದು ಅಂದ್ರೆ ಬಿಳಿ ಬಟ್ಟೆ ಬಿಳಿ ಬಣ್ಣ ಅಥವಾ ಈ ಸುಗಂಧದ ವಸ್ತುಗಳನ್ನ ಉಪಯೋಗ ಮಾಡ್ಕೊಳ್ತಕ್ಕಂಥದ್ದು ಶುಕ್ರವಾರದ ದಿನ ಬಡವರಿಗೆ ಬಿಳಿ ಬಟ್ಟೆ ಅಥವಾ ಅಕ್ಕಿ ಸಿಹಿ ತಿಂಡಿಯನ್ನ ದಾನವನ್ನಾಗಿ ನೀಡ್ತಕ್ಕಂಥದ್ರಿಂದ ಬಹಳಷ್ಟು ಒಳ್ಳೆ ಫಲ ಸಿಗುತ್ತೆ ಜೊತೆಗೆ ಆ ಒಂದು ಆ ಮಂತ್ರ ಶುಕ್ರ ಮಂತ್ರ ಓಂ ಶಂ ಶುಕ್ರಾಯ ನಮಃ ಈ ಒಂದು ಮಂತ್ರವನ್ನ ಪ್ರತಿದಿನ ಒಂದು ನೂರ ಎಂಟು ಬಾರಿ ಜಪವನ್ನ ಮಾಡ್ತಕ್ಕಂಥದ್ದು ಬಹಳಷ್ಟು ಒಳ್ಳೆ ಫಲವನ್ನ ನಿಮಗೆ ಸಿಗ್ತಾ ಇರತಕ್ಕಂಥದ್ದು ಜೊತೆಗೆ ಪ್ರತಿದಿನ ಬೆಳಿಗ್ಗೆ ಲಕ್ಷ್ಮೀ ದೇವಿಗೆ ದೀಪ ಹಚ್ಚಿ ಪ್ರಾರ್ಥನೆಯನ್ನ ಮಾಡುವಂಥದ್ರ ಜೊತೆಗೆ ಶುಕ್ರವಾರ ಲಕ್ಷ್ಮಿ ಅಷ್ಟೋತ್ತರ ಅಥವಾ ಆ ಸ್ತ್ರೀ ಸೂಕ್ತವನ್ನ ಪಾರಾಯಣ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಅದ್ಭುತವಾದಂತಹ ಫಲ ಸಿಗುತ್ತೆ ತುಲಾರಾಶಿಯವರಿಗೆ ಆ ತುಲಾಧಾರ ದೇವತೆ ಪೂಜೆ ಮಾಡತಕ್ಕಂಥದ್ದು ಅಥವಾ ಆ ನವನಿತ ಕೃಷ್ಣನ ಆರಾಧನೆ ಮಾಡ್ತಕ್ಕಂಥದ್ರಿಂದ ಬಹಳಷ್ಟು ಶು ಶುಭವಾಗಿರತಕ್ಕಂಥ ಫಲಗಳು ನಿಮಗೆ ಸಿಗ್ತಾ ಇರತಕ್ಕಂಥದ್ದು ನೋಡಿ ಅದ್ಭುತವಾದ ಪರಿಹಾರಗಳಿದಾವೆ ಬಹಳ ಏನ್ ದೊಡ್ಡ ಖರ್ಚು ಮಾಡಿ ನೀವು ಪರಿಹಾರ ಮಾಡ್ಕೋಬೇಕಾಗಿಲ್ಲ ತುಂಬಾ ಸಿಂಪಲ್ ಆಗಿ ಪರಿಹಾರ ಮಾಡ್ಕೊಳ್ತಕ್ಕಂಥ ವಿಚಾರ ಇರೋದ್ರಿಂದ ಅಷ್ಟೇ ಸಿಂಪಲ್ ಆಗಿ ಇದನ್ನು ಪರಿಹಾರ ಮಾಡ್ಕೊಳ್ಳಿ ಶ್ರದ್ಧೆ ಭಕ್ತಿಯಿಂದ ಮಾಡ್ಕೊಳ್ಳಿ ಸುಮ್ಮನೆ ಕಾಟಾಚಾರಕ್ಕೆ ಮಾಡಿದ್ರೆ ಪ್ರಯೋಜನ ಇಲ್ಲ ಮಾಡಿ ನಿಮ್ಮ ಜೀವನದಲ್ಲಿ ಅದರ ಒಂದು ಪರಿಣಾಮವನ್ನ ನೀವು ನೋಡ್ತೀರಿ ಅನ್ನುವಂತ ಮಾತನ್ನ ಹೇಳ್ತಾ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಇದೇ ವಿಷಯಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗ್ತವೆ ಇಷ್ಟವಾಗಿರ್ತಕ್ಕಂತ ವಿಡಿಯೋವನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ತಾಯಿ ಅನ್ನಪೂರ್ಣೇಶ್ವರಿ ನಿಮಗೆ ಸಕಲ ಅಷ್ಟ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಇದರಹ ಸುಖಿನೋ ಭವಂತು